ನೋಡಮ್ಮ, ಹೆದರ್ಬೇಡ, ನಾವೇನು ನಿನಗೇನು ಮಾಡಕ್ ಬಂದಿಲ್ಲ, ಸ್ವಲ್ಪ ಸಮಾಧಾನ ಮಾಡ್ಕೋ. ಹೆದ್ರಕ್ ನಾವ್ ನಿನಗೇನ್ ರಂದ್ವಾ? ಸರ್, ನೀವು ಮೊದ್ಲು ಒಬ್ಬರು ಲೇಡಿ ಕಾನ್ಸ್ಟೇಬಲ್ನರ ಇಲ್ಲ ಲೇಡಿ ಪೊಲೀಸ್ನರ ಕರ್ಕೊಂಬರ್ರಿ. ನೀವು ಯಾರು ಲೇಡಿ ಆಫೀಸರ್ ಇಲ್ದ ನೀವು ನಮ್ಮ ಮನೆಗೆ ಬಂದಿರೋದ ಮೊದಲೇ ತಪ್ಪ್ರಿ. ಆಮೇಲೆ ನೀವು ನನ್ನ ತಂಗಿನ ವಿಚಾರಣೆ ಮಾಡ್ತಾ ಇರೋದು ಎರಡನೇ ತಪ್ಪು. ನೋಡ್ರಿ, ಈಗ ನಾ ಬಂದಿರೋದು ಇನ್ವೆಸ್ಟಿಗೇಷನ್ ಮಾಡಕ್ಕಲ್ಲ. ಈಗ ಒಂದು ಏನೋ ಒಂದು ಅಹಿತಕರ ಘಟನೆ ನಡೆದೈತೆ ಅಂದಾಗ ನಮ್ಮೂರಾಗ, ನಮ್ಮ ಸುಪದ್ರಿ ಒಳಗೆ ಬರತಕ್ಕಂಥ ಸ್ಥಳದೊಳಗ ಈ ತರ ಅಹಿತಕರ ಘಟನೆ ನಡೆದೈತೆ ಅಂದಾಗ ನಮ್ದು ರೆಸ್ಪಾನ್ಸಿಬಿಲಿಟಿ ಇರ್ತದ. ನಾನು ಫೋನ್ ಮಾಡೀನಿ, ನಮ್ಮ ಲೇಡಿ ಕಾನ್ಸ್ಟೇಬಲ್ ಬರಕತ್ತಾರ, ಬರ್ತಾರ, ಅವರು ವಿಚಾರಣೆ ಮಾಡ್ತಾರ. ಆದ್ರ ಒಂದು ಜೀವದ ಬೆಲೆ ಗೊತ್ತಿಟ್ಕೊಂಡು ಮಾತಾಡ್ರಿ ಮಿಸ್ಟರ್ ನೀವು. ನೋಡ್ರಿ ಸರ, ಅದೇನ ನೀವು ವಿಚಾರಣೆ ಮಾಡೋದಿದ್ರು ನಿಮ್ಮ ಲೇಡಿ ಪೊಲೀಸ್ ಬಂದ ಮೇಲೇನೆ ನನ್ನ ತಂಗಿನ ವಿಚಾರಣೆ ಮಾಡ್ರಿ. ಈಗಂಕ್ರು ನೀವು ಸಾಯಂಕಾಲ ಬಂದಿರಿ, ನಾವಂತೂ ಯಾವ್ದೇ ಕಾರಣಕ್ಕೂ ಸ್ಟೇಷನಿಗೆ ಕಳ್ಸಲ್ಲ ನಮ್ಮ ತಂಗಿನ. ಏನಾಗ್ಯದ ಅನ್ನೋದನ್ನ ನೀವು ಹೇಳ್ರಿ, ನಾವು ಕೇಳ್ತೀವಿ. ಆಮೇಲೆ ನನ್ನ ತಂಗಿ ಏನು ಉತ್ತರ ಕೊಡ್ಬೇಕನ್ನೋದು ಆಕೆ ಹೇಳ್ತಾಳೆ. ವಿಷಯ ಹೇಳ್ದ ನೀವೇ ಬಂದು ಅವ್ರಿಗೆ ಗೊತ್ತೇನೆ ಇವ್ರಿಗೆ ಗೊತ್ತೇನೆ ಅಂದ್ರೆ ಏನು ಅರ್ಥ ಆಗುತ್ತೆ ಆಕಿಗೆ? ಆಯ್ತು, ನೀವು ಕಾನೂನು ಮಾತಾಡ್ತೀರಂದಾಗ ನಾನು ಕಾನೂನು ಪ್ರಕಾರನ ಮಾತಾಡ್ತೀನಿ. ನೋಡ್ರಿ, ಈಗ ನಮ್ಮ ಇವ್ರಿದಾರಲ್ಲ ಮಾಲಿಂಗಯ್ಯವರು, ಅವರು ಮಗನ ಮಗ ಅಂದ್ರೆ ಮೊಮ್ಮಗ ನಿಮ್ಮ ತಂಗಿನ ಪ್ರೀತಿ ಮಾಡ್ತಿದ್ನಂತ ಅದನ್ನ ಇಡೀ ಊರಂತ ಊರ ನೋಡೈತಿ. ಅದನ್ನ ನಿಮ್ ತಂಗಿ ಒಪ್ಕೋತಾಳ? ನಮ್ ತಂಗಿಗೆ ಅವರು ಯಾರನ್ನದ ಗೊತ್ತಿಲ್ಲ. ಅದನ್ನ ನೀವ್ ಹೇಳೋ ಅವಶ್ಯಕತೆ ಇಲ್ಲ ಮಿಸ್ಟರ್. ನೀವು ಸೈಡ್ ಸರದ್ರ ನಾ ವಿಚಾರ ಮಾಡ್ತೀವಿ. ಹೇಳಿದ್ನಲ್ಲ ಸರ್, ನಿಮ್ಮ ಲೇಡಿ ಕಾನ್ಸ್ಟೇಬಲ್ ಬರಲಿ, ಅದಾದ್ಮೇಲೆನ ಅವ್ರು ಮಾತಾಡ್ತಾರೆ. ಅಲ್ಲಿವರೆಗೂ ನನ್ನ ತಂಗಿನೂ ಮಾತಾಡಲ್ಲ ಯಾರ ಹತ್ರನೂ.
ಸರ್.
ಏ ಬರ್ರಿ ಸೌಜನ್ಯ ಅವ್ರೆ, ಎಷ್ಟೊತ್ರಿ ನೀವು ಬರಕ್ಕೆ? ಅಯ್ಯೋ ಬನ್ನಿ ಬನ್ನಿ. ನೋಡಪ್ಪ ರವಿ, ನೀನು ಇನ್ನ ಮಳ್ಳದಿದಿ. ನಾವು ಮಾತಾಡಕ್ ಬಂದಿರೋದು ನಿಮ್ಮಪ್ಪ ನಿಮ್ಮ ಅಜ್ಜನ ಜೊತೆಗೆ. ನೀನು ಹುಚ್ಚು ಚಕರ್ ಏನ್ರ ಮಾತಾಡಿದ್ರೆ ನಾವಂತೂ ಊರನಾರ್ ಕೇಳೋದಿಲ್ಲ. ನ್ಯಾಯ ಅಂದ್ಮ್ಯಾಗ ಊರನಾರ್ಗೆ ಎಲ್ಲಾರ್ದು ಒಂದ ನ್ಯಾಯ ಇರುತ್ತ, ಅರ್ಥ ಆಗತ್ತ ನಿನಗ? ಪಾಟೀಲ್ರ, ಹಂಗಲ್ರಿ ಹೇಳೋದ್ ಕೇಳ್ರಿ ನೀವು. ತಡೀರಿ ನೀವು, ನೀವು ತಡಿತೀರೇನ? ಈಗ ಬಂದಾರಿಲ್ಲ ನಮ್ಮ ಮೇಡಮ್ ಮಾತಾಡ್ತಾರ, ನಮ್ಮ ಮೇಡಮ್ ಅವ್ರು ಒಂದಿಟ್ಟು ತಡ್ಕೋಬೇಕು ನೀವು. ನೀವು ಯಾರ ಮುಂದರೆ ಮಾತಾಡ್ತಾ ಮಾತಾಡ್ದಂಗ ಪೊಲೀಸ್ ಬಂದು ಮಾತಾಡಿದ್ರೆ ಮತ್ತೆ ಮೈಯಾಗಿನ ಎಲ್ಲ ಎಣಿಸ್ ಎಣಿಸ್ ತೆಗಿತೀನಿ. ಏನ್ ತಿಳ್ಕೊಂಡ್ರಿ ನೀವು ಪೊಲೀಸ್ರಂದ್ರ? ಆ ನೀ ನೀವ ಮಾತಾಡಂಗಿದ್ರ ಮತ್ತೆ ಪೊಲೀಸ್ ಸ್ಟೇಷನ್ವರೆಗೂ ಯಾಕೆ ಬಂದ್ರಿ ಹೇಳ್ರಿ ಸರ? ಅದೇನ್ ಕೇಳ್ಬೇಕು ಕೇಳ್ರಿ ನೀವು.
ನಿಮಗ ಮತ್ತ ಪ್ರಶಾಂತ್ ಅವ್ರಿಗೆ ಪರಿಚಯ ಇದೇನಮ್ಮ? ಅಳದ್ ನಿಲ್ಲಿಸ್ರಿ, ನಾವೇನು ನಿಮ್ಗೇನ್ರ ಮಾಡಿವಾ? ಪೊಲೀಸರಂದ್ರೆ ಯಾಕೆ ಹಿಂಗ್ ಅಳ್ತೀರಿ? ನಾನು ನಿಮ್ಮಂಗ ಹೆಣ್ಮಗಳು, ಮೊದ್ಲು ಅಳದ್ ನಿಲ್ಸಮ್ಮ ನೀನು. ಹ್ಞೂ ಮೇಡಮ್, ಪರಿಚಯ ಐತ್ರಿ. ಅವ್ರು ನಮ್ಮ ಸರ್ ಕಾಲೇಜ್ನಾಗ, ನಾನು ಅವ್ರ ಸ್ಟೂಡೆಂಟು. ಏನು ಓದ್ತಿದ್ಯಮ್ಮ ನೀನು? ಯಾವ ಕಾಲೇಜ್? ಗೌರ್ಮೆಂಟ್ ಕಾಲೇಜ್ ರೀ ಮೇಡಮ್. ಈಗ ಸೆಕೆಂಡ್ ಇಯರ್ ರೀ. ಫಸ್ಟ್ ಇಯರ್ ಎಕ್ಸಾಮ್ ಬರ್ದೀನಿ ರೀ, ಈಗ ಸೆಕೆಂಡ್ ಇಯರ್ ಪಾಸ್ ಆಗೀನಿ. ಸರ, ಮೈನರ್ ಕೇಸ್ ರೀ.
ಇವ್ರೇ ಮಾಲಿಂಗಯ್ಯನವ್ರೆ. ಸರ, ನೀವು ಮತ್ತ ನಿಮ್ಮ ಮಗ ಮತ್ತು ಈ ಹುಡುಗಿ ಮೂರು ಮಂದಿನೂ ಜೈಲ್ಗೆ ಹೋಗ್ತೀರಿ. ಫೋಕ್ಸಾ ಕಾಯ್ದೆ ಗೊತ್ತನ್ರಿ? ಇಲ್ಲ ಸರ, ನಂಗೆ ಗೊತ್ತಿಲ್ರಿ. ಈಗ ಆಕಿ ಚಿಲ್ ಚೈಲ್ಡ್ ಅಂತನ ಕನ್ಸಿಡರ್ ಆಗ್ತಾಳ್ರಿ. ಅದು ಹಂಗಾಗಿ ಮತ್ತು ಆಕೇನ್ರ ಉಲ್ಟಾ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಲು ಅಂದ್ರೆ, ಹರಾಸ್ಮೆಂಟ್ ಕೇಸು, ಚೈಲ್ಡ್ ಅಬ್ಯೂಸು ಏನಾರು ಹಿಂಗೆ ಕೊಟ್ಲು ಅಂದ್ರೆ ಅದು ನಿಮ್ಗೆ ತಿರುಗ್ಮಾಣ ಆಗುತ್ತೆ. ಆದ್ರೆ ನಿಮ್ಮ ಮಗ ಸೂಸೈಡ್ ಅಟೆಂಪ್ಟ್ ಮಾಡಿರೋದು ನನಗನ್ಸೋ ಪ್ರಕಾರ ಅದು ತಪ್ಪ. ಯಾಕಂದ್ರೆ ಅವರು ಒಂದು ಜವಾಬ್ದಾರಿತವಾದ ಸ್ಥಾನದಾಗ ಇದ್ಕೊಂಡು ಮೈನರ್ ಅಂತ ಗೊತ್ತಿದ್ದನು ಪ್ರೀತಿ ಮಾಡಿರೋದ್ರಿಂದ ನಿಮ್ಮ ಮೊಮ್ಮಗನ ತೊಂದರೆ ಆಗುತ್ತಾ ನೋಡ್ರಿ.
ಮೇಡಮ್ಮರ, ನಾನು ಅವ್ರನ್ನ ನಿಜವಾಗ್ಲೂ ಪ್ರೀತಿ ಮಾಡಿದ್ ಖರೇ ರೀ. ಆದ್ರ ನೋಡ್ರಿ ಮೇಡಮರ, ನೋಡ್ರಿ, ಆಕೆ ಒಪ್ಕೋತಾಳಲ್ಲ ನೋಡ್ರಿ ಇಲ್ಲಿ. ಒಂದ್ ನಿಮಿಷ ಇರ್ತೀರಾ ನೀವು? ಆಕಿ ಮೈನರು, ನಾವು ಏನು ಅನ್ ಹೇಳಕ್ಕಾಗಲ್ಲ. ಆಕಿ ಗಾಡಿ ಅನ್ಸೋಕಿ ತಂದೆ ತಾಯಿ ಅಣ್ಣ ಅಂತ ಎಲ್ಲರೂ ಅದಾರ, ಅವ್ರ ಮಾತ ನಾವು ಕೇಳ್ಬೇಕಾಗತ್ತ. ಆಕಿ ಮೈನರು, ನಾವು ಸುಮ್ಮನೆ ನಾವು ನಿಮ್ಮ ಮಾತು ಕೇಳ್ಕೊಂಡ್ ಬಂದು ನಾವು ಆಮೇಲೆ ಎಲ್ಲರ ಹತ್ರ ನಾವು ಬೈಸ್ಕೋತೀವಿ. ಒಂದ್ ಸ್ವಲ್ಪ ನಿಂತ್ಕೊಳ್ರಿ. ಆದ್ರೆ ಅವ್ರು ನನ್ನ ನಿಜವಾಗ್ಲೂ ಪ್ರೀತಿ ಮಾಡಿಲ್ರಿ ಮೇಡಮರ. ಆಮೇಲೆ ನಿಜವಾಗ್ಲೂ ಅವ್ರು ವಿಷ ಕುಡ್ದಿಲ್ರಿ. ನನ್ ಕಿವಿಯಾರ ನಾನ ಕೇಳ್ಸ್ಕೊಂಡ್ ಬಂದೀನಿ. ಬೇಕಾದ್ರೆ ಹೋಗಣ್ ಬರ್ರಿ ದವಾಖಾನಿಗೆ, ಟೆಸ್ಟ್ ಮಾಡಿಸ್ರಿ ನೀವು. ಅಲ್ಲಿರೋ ಡಾಕ್ಟರ್ನ ಸಿ ಸಿ ಕ್ಯಾಮ್ರಾ ಎಲ್ಲ ಚೆಕ್ ಮಾಡ್ರಿ ಮೇಡಮರ. ಅಲ್ಲಿ ಡಾಕ್ಟರ್ನ ಇವ್ರ ಜೊತೆಗೆ ಶಾಮೀಲ್ ಆಗೇನ್ರಿ ಗೌರ್ಮೆಂಟ್ ದವಾಖಾನ್ಯಾಗ. ಬೇಕಾದ್ರೆ ಬರ್ರಿ ಮೇಡಮರ. ಏನೇನು ಕುಡ್ದಿಲ್ರಿ, ಬೇರೆ ದವಾಖಾನಿಗೆ ಕರ್ಕೊಂಡು ಹೋಗನ್ರಿ. ಈಗ ಎಲ್ಲ ನಾಟಕ ರೀ. ನನ್ ಬೇಕಂತಾನೆ ನನ್ನ ಹೆಸರು ಕೆಡಿಸ್ಬೇಕು, ಹೆಂಗಾರ ಮಾಡಿ ನನ್ನ ಮದುವೆ ಆಗ್ಬೇಕಂತೇಳಿ ಇವರು ಇವರಿಬ್ರು ಅಜ್ಜ ಅವರಪ್ಪರು ಮತ್ತವ ಸೇರ್ ಮಾಡಿರೋದ್ರಿ ಇದೆಲ್ಲ ನಾಟಕ. ನಮ್ ಸರ್ ನಾಟಕ ಮಾಡಿದ್ದೆಲ್ಲ ನನಗೆ ಗೊತ್ತ ಗೊತ್ತಾಗ್ತಿದ್ದಿಲ್ರಿ. ಪಾಪ ವಿಷ ಕುಡ್ದಾರಲ್ಲ ಅಂತ ಹೇಳ ಓಡೋದ್ ಓಡಿ ದವಾಖಾನಿಗೆ ಹೋದೇನ್ರಿ ಮೇಡಮ್. ಅಲ್ಲಿ ದವಾಖಾನ್ಯಾಗ ರೂಮ್ನ್ಯಾಗ ಇವರು ಅವ್ರ ಅಜ್ಜನ ಜೊತೆಗೆ ಮಾತಾಡೋದೆಲ್ಲ ನಾ ಕೇಳಿಸ್ಕೊಂಡಿನ್ರಿ. ಕೇಳಿಸ್ಕೊಂಡಿದ್ದು ಇವ್ರು ನೋಡಿದ್ರಲ್ಲ, ನಾನು ಬೆನ್ ಹತ್ಕೊಂಡ್ ಬಂದಿರಿ. ನಾನು ಹೆಂಗೆಂಗ ಮಾಡಿ ನಾನು ನನ್ನ ಅಕ್ಕ ನನ್ನ ತಂಗಿ ಬೇಕಾದ್ರೆ ಅವ್ರನ್ನೂ ಕರೀರಿ, ಅವ್ರಿಗೂ ಗೊತ್ತೈತಿ ಹೆಂಗ್ ಓಡ್ ಬಂದಿ ಗೊತ್ತೇನ್ರಿ ನಾನು. ಎಲ್ಲ ಸುಳ್ಳ್ರಿ, ಯಾವ ವಿಷಯನೂ ಕುಡ್ದಿಲ್ಲ, ಏನು ಇಲ್ರಿ. ನನ್ನನ್ನು ಮದುವೆ ಆಗ್ಬೇಕು ಮೋಸದಿಂದ ಅಂತೇಳಿ ಇವರೆಲ್ಲ ಆಡ್ತಿರೋ ನಾಟಕ ರೀ. ನಾ ಕರೆ ಹೇಳಕತ್ತೀನ್ರಿ, ಪ್ರೀತಿ ಮಾಡಿದ್ದು ನಿಜ. ನಾನು ಅವ್ರ ನಂಬಿ ಅವ್ರನ್ನ ನೋಡ್ಬೇಕಂತೇಳಿ ದವಾಖಾನಿಗೆ ಹೋದ್ಮೇಲೆ ನಂಗೆ ಗೊತ್ತಾಗಿದ್ರಿ ಮೇಡಮ್ ಅವರ.
ಏನ್ರಿ ಇದು ಮಾಲಿಂಗ ಅವ್ರೆ, ಮಾಲ್ ಮಾಲಿಂಗಯ್ಯ ಅವರೇ, ಕಾಳಿಂಗ ಅವ್ರೆ, ಏನ್ರಿ ಇದು? ಸರ್ ಅದು ಹೆಂಗೆ ಸುಳ್ಳು ಅಂತ ಹೇಳ್ತಾಳ್ರಿ? ಹಾಂ ರೀ, ನೀವ ನೋಡಿರ್ಲಿ ನನ್ನ ಮಗ ನನ್ನ ಮಮ್ ನನ್ನ ಮೊಮ್ಮಗ ದವಾಖಾನೆ ಮಕ್ಕೊಂಡಿದ್ದು. ಈ ಹುಡುಗಿ ಸುಳ್ಳು ಹೇಳಕತ್ತಾಳ್ರಿ. ಈಗ ನನ್ನ ಮಗನ ಜೊತೆ ಓಡಾಡೋದು ಎಲ್ಲಾರು ನೋಡ್ಯಾರ್ರಿ. ಕೇಳ್ರಿ ಬೇಕಾದ್ರೆ ನಮ್ಮ ಪಾಟೀಲ್ರನ್ನ. ನಾನು ಯಾಕೆ ಸುಳ್ಳು ಹೇಳ್ರಿ? ಆತ್ರಿ, ಒಪ್ಕೊಳಣ. ನನ್ನ ನನ್ನ ಮೊಮ್ಮಗ ವಿಷ ಕುಡ್ದಿಲ್ರಿ. ಈಗ ಇವರಿಬ್ಬರು ಪ್ರೀತಿ ಮಾಡಿದಂತ್ರ ಕರೆ ಅಲ್ರಿ. ಈಗ ಅಂಕ್ರ ಅವ ಕುಡ್ದೀನಿ ಅಂತ ನಮ್ಮ ಮುಂದೆ ಹೇಳ ನಾವು ಕರ್ಕೊಂಡ್ ಬಂದೀವಿ. ಈಕಿ ಸುಳ್ಳು ಅಂತಾಳ, ಆತ್ರಿ ಒಪ್ಕೊಂಡ ಬಿಡಣ. ನಾಳೆ ಈಕಿ ಸಂಬಂಧ ಅವ ಏನ್ರ ಮಾಡ್ಕೊಂಡ್ರೆ ನಾವೇನ್ ಮಾಡೋಣ್ರಿ? ಮಾಲಿಂಗಯ್ಯವ್ರೆ, ಅದು ನಿಮ್ಮ ಕರ್ಮರಿ. ಯಾಕಂದ್ರ ನಿಮ್ಮ ಮೊಮ್ಮಗ ಪ್ರೀತಿ ಮಾಡಿರೋದು ಮೈನರ್ ಹುಡುಗಿನ. ಆಕಿಗಿನ್ನೂ ತಲೆಯಾಗ ಬುದ್ಧಿಲ್ಲ. ಕಾನೂನು ಪ್ರಕಾರ ಮೈನರ್ ಹುಡುಗಿನ ಪ್ರೀತಿ ಮಾಡೋದು, ಓಡಿಸ್ಕೊಂಡು ಹೋಗೋದು ಅಬ್ಯೂಸ್ ಅಂತಾನ ಕನ್ಸಿಡರ್ ಆಗತ್ತ. ಇದನ್ನೆಲ್ಲ ಮಾಡೋ ಅಧಿಕಾರ ನಿಮಗೂ ಇಲ್ಲ.
ಲೆಕ್ಚರ್ ಆಗಿರೋ ನಿಮ್ಮ ಮಗನಿಗಂತೂ ಮೊದ್ಲೇ ಇಲ್ಲ. ನಾಲ್ಕು ಮಂದಿಗೆ ಜ್ಞಾನ ಹೇಳ್ತಾನ, ಇಂಥವೆಲ್ಲ ಮಾಡ್ತಾರನ್ರಿ. ಮತ್ತೀಗ ಮಳ್ಳಗತಿಗೆ ವಿಷ ಕುಡ್ದು ದವಾಖಾನ್ಯಾಗ ಬಿದ್ದಾನ. ಯಾರ ಇದಕ್ಕೆ ಹೌದಂತಾರನ್ರಿ? ನೋಡ್ರಿ, ಅನ್ಯಾಯವಾಗಿ ಒಂದ್ ಹುಡುಗಿ ಹೆಸರಿಗೆ ಮಸಿ ಹಚ್ಚೋದು ಇದೆಲ್ಲ ಚಲೋ ಇರಲ್ರಿ. ಇದ್ ಇಲ್ಲಿಗೆ ಮುಗಿಸ್ಬಿಡ್ರಿ. ನಿಮ್ಮ ಅಮ್ಮಗ್ ನೀವು ಬುದ್ಧಿ ಹೇಳಿ ಬ್ಯಾರೆ ಕಡೆ ಮದುವೆ ಮಾಡ್ರಿ ಅಷ್ಟೇ. ಸರ, ನಾನು ಕಾಲೇಜ್ ಒಳಗೆ ಲೆಕ್ಚರರ್ ರೀ. ನನ್ನ ಕೊಲಿಗ್ರಿ ಅವ. ಒಂದಿನಕ್ಕೂ ನನ್ನ ಜೊತೆಗೆ ಮಕ ಮಕ ಕೊಟ್ಟು ಮಾತಾಡಿಲ್ಲ ಅವ. ಅಂತವ ನನ್ನ ತಂಗಿ ಪ್ರೀತಿ ಮಾಡ್ತಾನಂದ್ರ ಅದೇನು ಹೇಳ್ಬೇಕ್ರಿ ನಾನು? ಬರ್ರಿ ಮಾಲಿಂಗಯ್ಯವ್ರೆ, ಮೊದ್ಲು ನಿಮ್ಮ ಮೊಮ್ಮಗನ್ನ ಅರೆಸ್ಟ್ ಮಾಡ್ತೀನಿ. ಯಾಕಂದ್ರ ಫಸ್ಟು ಸುಸೈಡ್ ಅಟೆಂಪ್ಟ್ ಮಾಡಿರೋದಕ್ಕೆ, ಸೆಕೆಂಡು ಮೈನರ್ ಹುಡುಗಿ ಮೇಲೆ ನಾನು ಪ್ರೀತಿ ಮಾಡ್ತೀನಿ ಅಂತ ಹೋಗಿರೋದಕ್ಕೆ ನಿಮ್ಮ ಮೊಮ್ಮಗನ್ನ ಕರ್ಕೊಂಡು ಹೋಗ್ಬೇಕು. ನಾವು ಹಿಂದೆ ಮುಂದೆ ಯೋಚನೆ ಮಾಡ್ಲಾರ್ದ ವಿಚಾರಣೆ ಮಾಡಕ್ ಬರ್ತೀವಲ್ಲ, ಅದ್ ನಮ್ದ ತಪ್ಪು. ಅಲ್ ಸರ, ನನ್ನ ಮೊಮ್ಮಗನ ಜೀವಕ್ಕೆ ಬೆಲೆನೇ ಇಲ್ಲಂದ್ರಿ.
ಬರ್ರಿ ಬರ್ರಿ ಅಜ್ಜಾರ, ಬೆಲೆ ಎಷ್ಟೈತೆ ಅನ್ನೋದು ನೋಡುನು. ಈಗ ಮತ್ತೆ ಆಪಾದನೆ ಮಾಡಕತ್ತಾಳಲ್ರಿ, ಎಲ್ಲ ಕೇಳಿಸ್ಕೊಂಡ ಓಡ್ ಬಂದೀನಿ ಅಂತೇಳಿ. ನಾವು ಮತ್ತೆ ಈಗ ಚೆಕ್ ಮಾಡ್ತೀವಿ ಸಿ ಸಿ ಕ್ಯಾಮ್ರಾ ಎಲ್ಲ. ಬರ್ರಿ ಕುಂದ್ರಸ್ತೀವಿ, ಬರ್ರಿ ಅಲ್ಲಿ ಕುಂದ್ರುವಂತ್ರಂತ ಸ್ಟೇಷನ್ಯಾಗ. ಬರ್ರಿ ಅಜ್ಜರ, ಬರ್ರಿ ನೀವು.
ಯಾಕ್ರಿ ಪಾಟೀಲ್ರ, ಹೊಂಟ್ರಿ ಅಲ್ಲ? ಇಲ್ರಿ, ಒಂದಿಟ್ಟು ಕೆಲಸ ಇತ್ತ, ಅದಕ್ಕೆ ಹೋಗಬೇಕಿತ್ತ. ಹಿಂದಗಡ್ಸಿ ಬರ್ತೀನಿ ತಗೋರಿ. ಆ, ಪಾಪ ಹುಡುಗಿ ಗಾಬರಿ ಆಗೈತಿ, ಒಂಚೂರು ಸಮಾಧಾನ ಮಾಡ್ರಿ. ಅಲ್ರಿ, ಸುಮ್ಮನಿರು, ನಾ ಮಾತಾಡ್ತೀನಿ. ರೂಪ, ನಾ ಒಳಗೆ ಕರ್ಕೊಂಡು ಹೋಗು. ಬಾ ರೂಪ, ಹೆದರ್ಬೇಡ ಬಾ, ನಾವೆಲ್ಲರ ಅದೀವಿ. ಯಾ ಸುಳೆ ಮಗ ಬರ್ತಾನ, ಬಂದು ನಿನ್ ಏನು ಮಾಡ್ತಾನ ನಾವು ನೋಡ್ತೀವಿ, ಬಾ ಒಳಗೆ ಹೋಗೋಣ. ಅಲ್ಲ, ನನಗ ಕಾನೂನು ಬಗ್ಗೆ ಅಷ್ಟು ಗೊತ್ತಿಲ್ರಿ. ಈಗ ಖರೇನ ಮತ್ತ ನಿಮ್ಮ ಮೊಮ್ಮಗಳ ಸಂಬಂಧ ಅವ ವಿಷ ಕೊಡ್ದಿದ್ರ ಊರಾಗ ಕೆಟ್ಟ ಹೆಸರು ನಿಮ್ಗ ಅಲ್ರಿ. ಹಂಗಾಗಿ ನಾನು ಬಂದೆಪ್ಪ, ಮತ್ತೆ ನೀವು ಬೇಜಾರು ಮಾಡ್ಕೋಬೇಡ್ರಿ. ಆ, ಮ್, ನಾ ಬರ್ತೀನಿ ತಗೋರಿ. ಅಲ್ರಿ ಪಾಟೀಲ್ರ, ನೀವು ದೊಡ್ಡರದಿರಿ, ಈ ವಿಚಾರ ಮಾಡೋ ಶಕ್ತಿ ದೇವ್ರು ನಿಮಗೂ ಕೊಟ್ಟಾನ. ನನ್ನ ಮೊಮ್ಮಗಳಿಗಿನ್ನ ಹದಿನೆಂಟು ತುಂಬಿಲ್ರಿ. ಅದ್ ಹೆಂಗ ನನ್ನ ಮೊಮ್ಮಗಳು ಅವ್ನು ಲವ್ ಮಾಡ್ತಾಳ್ರಿ? ಲವ್ ಮಾಡ್ಯಾಳ ಅಂತಾನೆ ಅನ್ಕೊಳ್ರಿ, ಪ್ರೀತಿ ಪ್ರೇಮ ಈ ವಯಸ್ಸಿನಾಗ ಸಹಜ. ಆದ್ರ ಅವ ಬೇಕಂತ ಸಾಯ ನಡ್ಕಾಡಿ ಅವ ಸತ್ತಾನ ಅವಂಗೇನಾಗೈತಂತ ಈ ಕಿಲ್ಲಿ ಏನ್ರ ಮಾಡ್ಕೊಂಡಿದ್ರಿ? ಯಾರು ಹೊಣೆ ಹಾಕಿದ್ರಿ ಹೇಳ್ರಿ? ಹಿಂಗ್ ನಾಟಕ ಮಾಡೋದ್ರಾಗ ಮಾಡ್ರಿ ಪಾಟೀಲ್ರ, ಇಂಥ ವಿಷಯದಾಗ ಅಲ್ರಿ. ಒಂಚೂರು ನಿಮ್ಮ ದೋಸ್ತಗ ಚಂದಾಗ ಬುದ್ಧಿ ಹೇಳ್ರಿ, ಇನ್ನು ಮ್ಯಾಗಾರ ಚಂದಾಗ ತಿದ್ಕೊಂಡು ನಡ್ಯಕ್ ಹೇಳ್ರಿ. ಗೌಡ್ರ ಗೌಡ್ರ, ಅವ ಖರೇನ ಬದ್ಲಾಗೇನ್ರಿ ಮಾಲಿಂಗಯ್ಯ, ನೀವು ತಪ್ಪು ತಿಳಿದಿರಿ ಅವನ್ನ. ಅವ ನಿಜವಾಗ್ಲೂ ಬದ್ಲಾಗಿ ಈಗ ಊರ ಮುಂದೆ ಜಾತ್ರೆ ಮಾಡ್ಬೇಕಂತ ಹೊಂಟಾನ, ಮತ್ತು ಊರ ಮುಂದೆಲ್ಲ ಏನೇನು ಆತ ಬರ್ಸ್ಕೊಂಡಿದ್ದ ಅದೆಲ್ಲ ವಾಪಸ್ ಕೊಟ್ಟಾನ. ಚಂದಾಗ ಇರ್ಬೇಕು, ಅದೇನ ಕಾಡಟ್ ಆಗೈತಂತ್ರಿ, ಅದಕ್ಕೆ ಚಂದಗನ ಜೀವನ ಮಾಡ್ಬೇಕಂತ ಹೊಂಟಾನ ಆತ. ನೀವು ನೋಡಿದ್ರ ಪಾಪ ಅತಗ ಹಿಂಗ ಅಂತೀರಲ್ರಿ ಗೌಡ್ರ. <laughs> ಅಲ್ರಿ ಗೌಡ್ರ, ಹೇ, ಎಂತ ಮಾತು ಹೇಳ್ತೀರಿ ನೀವು? ಎಂದರ ಎಂದರ ಹುಲಿ ಹ ಮಾಂಸ ತಿಂದೈತಿ ಅಂದ್ರ ನಂಬ್ತೀರಿ, ಹುಲ್ ತಿಂದೈತಿ ಅಂದ್ರೆ ಎಂದರ ನಂಬ್ತೀರಾ? ಹೇಳ್ರಿ ನೋಡೋಣ. ಹಾ ಹಾ, ಅದು ಖರೇನ ಬಿಡ್ರಿ. ಆತೋರಿ, ನಾ ಬಂದ್ ಮಾತಾಡ್ತೀನಂತ.
ಅಪ್ಪ.
ಅಳ್ಬೇಡ ಬಿಡವ, ಅಳ್ಬೇಡ. ಅದಕ್ಕ ಹೇಳೋದು, ದೊಡ್ಡಾರು ಯಾವಾಗಾರ ಏನಾರ ಹೇಳ್ತಾರಂದ್ರ ನಮ್ಮ ಒಳ್ಳೇದಕ್ಕ ಅಂತಂದು ತಿಳ್ಕೊಂಡು ಒಂಚೂರು ಅರ್ಥ ಬಾಳ್ಕೊಂಡ್ರ ಇಂಥವು ಬರೋದಿಲ್ಲ ಪರಿಸ್ಥಿತಿ. ನೋಡು ನೋಡು, ಎಂಥ ರಾಕ್ಷಸದ ನಾನು ನೀ ಪ್ರೀತಿ ಮಾಡಿದ ಹುಡುಗ ನೀನ ನೋಡು.
ಅಪ್ಪ, ನಂಗೆ ಗೊತ್ತಾಗ್ಲಿಲ್ಲಪ್ಪ, ನಾ ಮೋಸ ಹೋಗ್ಬಿಟ್ನಪ್ಪ. ನಾನು ನಿಜವಾಗ್ಲೂ ಹೆದರ್ ಬಿಟ್ಟಿದ್ನಪ್ಪ, ನಾನು ಪೊಲೀಸ್ ಸ್ಟೇಷನಿಗೆ ಹೋಗ್ಬೇಕಾಗಿತ್ತಂತೇಳಿ.
ಅದ್ಯಾಕವ, ಅದ್ಯಾಕ ಅಂತೀನಿ ನಾನು. ಅದ್ ಹೆಂಗ ನಾವೆಲ್ಲರೂ ಇರೋ ಮುಂದಾಗ ನಿನ್ನನ್ ಜೈಲಿಗೆ ಹಾಕ್ತಾರ? ಯಾವಂಗೈತಷ್ಟು ಧೈರ್ಯ ಮಗಳ? ಯವ್ವ, ನನ್ನ ಮೊಮ್ಮಗಳದೀಯ ನೀನು. ಬೇಡವ ಬೇಡ. ಇನ್ನ ಹೇಳ್ತೀನಿ ಕೇಳು, ನಾವು ದೊಡ್ಡರ್ ಎದಕ್ಕೆ ಅದೀವಿ ಅನ್ನೋದನ್ನ ನಂಬು. ದೊಡ್ಡರ ನಂಬಿ ಇನ್ನು ಮುಂದರ ಚಂದಾಗಿ ಜೀವನ ಮಾಡ್ಕೊಂಡು ಹೋಗು. ಏನು ಅಳಬೇಡವ, ಅಳಬೇಡ. ಅಪ್ಪ, ಈಗ ಅವ ಮತ್ತ ರೂಪನ್ ಮೇಲೆ ಸೀಟಿಟ್ಟಾನ. ಹುಷಾರಾಗಿ ಇರ್ಬೇಕು ನಾವೆಲ್ಲರೂ. ಅವನ್ನ ಆಮೇಲೆ ದೊಡ್ಡವನ್ನ ಎಲ್ಲಾರನ್ನೂ ಬಾ ಅಂತ ಹೇಳ್ಬಿಡಣ ಅಷ್ಟನ್ನು. ಹ್ಞೂ, ಅಷ್ಟ ಮಾಡೋಣಂತ. ನಮ್ಮ ಮಕ್ಕಳನ್ನ ನಾವು ಕಾಯ್ಕೋಬೇಕಲ್ಲಪ್ಪ, ಕಾಯ್ಕೊಳಕ ಬೇಕು.